ಮನೆ ಬಿಟ್ಟು ಹೋದ ಮಗಳು ಇಂದು I A S. ಬೆಟ್ಟದಂತ ಕಷ್ಟಗಳನ್ನ ಮೆಟ್ಟಿ ನಿಂತ ನಾರಿಮಣಿ. ಬಡತನದಲ್ಲಿ ಹುಟ್ಟಿದ್ದು ನಮ್ಮ ತಪ್ಪಲ್ಲ, ಬಡತನದಲ್ಲಿ ಸಾಯೋದು ನಮ್ಮ ತಪ್ಪು ಎಂಬ ಮಾತಿದೆ. ತಾನು ಬೆಳೆದ ಪರಿಸರವನ್ನು ಲೆಕ್ಕಿಸದೆ ಅಪ್ರತಿಮ ಸಾಧನೆ ಮಾಡಿದ್ದಾಳೆ ಈ ಹೆಣ್ಮಗಳು. ಹುಟ್ಟಿದ್ದು ಕಡುಬಡತನದಲ್ಲಿ, ಬೆಳೆದದ್ದು ಸ್ಲಂ ಏರಿಯಾದಲ್ಲಿ. ಆದ್ರೆ ಇಂದು ದೇಶವೇ ಹೆಮ್ಮೆ ಪಡುವಂತೆ I A S ಅಧಿಕಾರಿಯಾಗಿ ಹೊರಹೊಮ್ಮಿದ್ದಾರೆ UmmalKher ಎಂಬ ನಾರಿಮಣಿ. ಈಕೆಯ ಅಪ್ಪ ದೆಹಲಿಯ ಸ್ಲಂ ಏರಿಯಾದಲ್ಲಿ ಚಿಕ್ಕ ಟೀ ಅಂಗಡಿ ಹಾಕಿದ್ರು. ಅಲ್ಲೇ ತನ್ನ ಮಕ್ಕಳು ಸಂಸಾರದೊಂದಿಗೆ ವಾಸವಿದ್ರು. ಕೆಲ ದಿನಗಳ ಬಳಿಕ ಅಂಗಡಿ ಮುಚ್ಚಿ ಸ್ವಂತ ರಾಜ್ಯ Rajasthanಕ್ಕೆ ತೆರಳಿದ್ರು. ಈ ಕಷ್ಟಗಳೇ UmmalKherನನ್ನ ಕೆಣಕಿತ್ತು. Rajasthanಕ್ಕೆ ತೆರಳಿದ ಬಳಿಕ ಸ್ಲಂ ಏರಿಯಾದಲ್ಲಿ ಶಾಲೆ ಮುಗಿಸಿದ್ರು. ಆದ್ರೆ ಹೈಸ್ಕೂಲ್ಗೆ ಬರ್ತಿದ್ದಂತೆ ಮನೆಯಲ್ಲಿ ಶಾಲೆ ಬಿಡಲು ವಿರೋಧವಾಯಿತು. ಆಗ ಮನೆ ಬಿಟ್ಟು ಹೋದ ಈಕೆ ಸ್ಲಂ ಮಕ್ಕಳಿಗೆ ಟ್ಯೂಷನ್ ಹೇಳಿ ಚಿಲ್ಲರೆ ಹಣ ಸಂಪಾದಿಸ್ತಿದ್ಲು. ಮುಂದೆ ಕಾಲೇಜ್ ಹಂತದಲ್ಲೂ ಹಂತ ಹಂತವಾಗಿ ಸಾಧನೆ ಮಾಡುತ್ತಾ ದೆಹಲಿಯ ಜೆ ಎನ್ ಯುನಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಪಡೆಯೋಕೆ ಶುರು ಮಾಡಿದ್ಲು. ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಆಕ್ಸಿಡೆಂಟ್ ಈಕೆಯ ಬೆನ್ನು ಮೂಳೆಯನ್ನ ಮುರಿದು ಬಿಟ್ಟಿತು. ಅದೆಲ್ಲವನ್ನು ಮೆಟ್ಟಿ ನಿಂತು ಮನೆಯವರನ್ನು ದೂರ ಮಾಡಿಕೊಂಡು ಎರಡು ಸಾವಿರದ ಹದಿನೇಳರಲ್ಲಿ ಯು ಪಿ ಎಸ್ ಸಿ ಬರೆದು ರ್ಯಾಂಕ್ ಪಡೆದು ಇಂದು I A S ಅಧಿಕಾರಿಯಾಗಿದ್ದಾರೆ ಈ ದಿಟ್ಟ ಮಹಿಳೆ. ಸಾಧನೆ ಅನ್ನೋದು ಯಾರಪ್ಪನ ಸ್ವತ್ತಲ್ಲ ಅನ್ನೋದು ಸಾಧಿಸಿ ತೋರಿಸಿದ್ದಾರೆ.
ಜಗವೇ ನಿನದು ಜಯಿಸೋ ನಾಯಕ.
Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ: ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.